ಐವನೇ ವರ್ಷದ ಐಕಳದ ಕಾಂತಾಬಾರೆ ಬುಧಬಾರೆ ಜೋಡುಗರೆ ಕಂಬಳ ಕೂಟಾಡ್ ನಾಯರ್ದ ಎಲ್ಲ ವಿಭಾಗಡ್ ಒಂಜನೇ ಬಹುಮಾನದ ಪ್ರಶಸ್ತಿ ಪಡೆತೇರು ಎಂಬತ್ತು ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ ಶೆಟ್ರನ ಇರ್ಲು.
ಕಬ್ಬ್ಯಾಡಿ
ಆ ಶುಭಕರ ಶೆಟ್ರು ಅಭಿನಂದನೆ ಪಲ್ಲೆ ರಡ್ಡು ಪಾತೆರ ಮುಲ್ಪದ ಕಂಬಳ ಎಂಜೆತ್ತಂಡೆ.
Thank you. ಬಾರಿ ಶೋಕದ ಕಂಬಳ, ಬಾರಿ ಖುಷಿ ಅಂಡ್.
ಹಾ ಹಾ
ಎಂಕಲೆ ಪೋಯ್ ಸರ್ತಿದಲ್ಲ ಎಂಕಲೆ ಸೆಕೆಂಡ್ ಮೆಡಲ್ ಆದಿತ್ತು ಸಂದೀಪ್ ಶೆಟ್ಟನ ಒಂದೆಟ್ಟು ಬಲ್ಯದ ಎಲ್ಲ ಇಟ್ಟು.
ಹಾ ಓಕೆ ಹಾ
ಈ ಸರ್ತಿ ಎಂಕಲೆಗ್ ನಾವೇರ್ದ ಲೇಟಿ ಎಂಕಲೆಗ್ಲ ಪ್ರಥ ಫಸ್ಟ್ ಅಂಡ್.
ಓಕೆ ಹ್ಮ್ ಎಂಚಾಯ್ತು ಫೈಟ್ ಫೈಟ್ ನೆಟ್ಟಿತ್ತು ನೀತ
ಬಾರಿ ಎಡ್ಡೆ ಪಾರ್ದ ಇರ್ಲು. ಫೈಟ್ ಇತ್ತು, ನೆಕ್ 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 ಫೈಟ್ ಇತ್ತು.
ಟಾಪ್ ಹನ್ನೊಂದು ಇಪ್ಪತ್ತೈದು ಎಟವಾರದ
ಫೈನಲ್.
ಎರುತ ಪುದಾರ್ ಬನ್ಲಿ ಇನಿ ಪಾರ್ನ ಎರುತ
ಎರುತ ಪುದರು ಒಂದು ನಿಂಜೂರು ಬಡು ಮನೆದ ಕಾಲೆಲ ಆ, ಕುಟ್ಟಿಲ.
ಕಾಲೆ ಕೊಟ್ಟಿಲ್ಲ.
ಹಾ ಮರಣಿ ರೆಕಾರ್ಡ್ ಮಲ್ತನೆ ಇರ್ಲಿ ಇರ್ಲನ್ ಗಿಡ ಏನಾರು
ಅವೆ ಅವೇ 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 ಇರ್ಲು. ಪಡು ಸಾಂತೂರು ಪೃಥ್ವಿರಾಜ್ ಪೂಜಾರಿ.
ಪನ್ಲೆ ರಡ್ಡು ಪಾತೆರ ಅಭಿನಂದನೆ. ಯತ್ನ ಮೆಡಲ್ ಈ ಸರ್ತಿ ಎಂಜೈತಂಡೆ.
ಒಂದು ನಾಲ್ನೇ ಮೆಡ್ಲ್, ನಾಲ್ಲ ಫಸ್ಟ್.
ಹಾ ನಾಲ್ನ ಫಸ್ಟ್ ಅಂಚ.
ಹಾ, ಒಂಜಿ ಮೇರ್ ಗಿಡ ಇನಿ ಮೇರೆ ನಾಲ್ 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 ಗಿಡ, ನಾಲ್ಲ ಫಸ್ಟ್.
ಹಾ ಅದು ಈರೆಗೆ ಎತ್ ಮೆಟ್ಲಂಡಿ ಈ ಸರ್ತಿ ನಾಲ್ ಮೆಟ್ಲ ಹಾ ಅಂಚ.
ಹಾ.
ಹ್ಮ್ ವಿಶ್ವನಾಥ್ ಭಾಯ್ ಹೇಳಿ ಒಂದು ಎರಡು ಮಾತು, ಈ ಟೀಮಲ್ಲಿ ಇದ್ದೀರಿ, ಎರಡು ಮಾತು ಹೇಳಿ.
ಟೀಮಲ್ಲಿ ಎಂಬತ್ತು ಬಡಗು ಟೀಮ್ ನಮ್ದೇ ಟೀಮ್.
ಹಾ
ನಾವು ಓಡಿಸ್ತಿದ್ದೆ ಫಸ್ಟಿಗೆ. ಮಿಯರಲ್ಲಿ ನಂಗೆ ನರಂಗಾಣಲ್ಲಿ ಇಂಜುರಿ ಆದ್ಮೇಲೆ ಇವ ಓಡಿಸಿದ್ದೆ ಟೀಮಲ್ಲಿ ಖುಷಿ.
ಹಾ ನೀವೊಂದು ದೊಡ್ಡ ಮನಸ್ಸು ಮಾಡಿ ಒಂದು ಒಬ್ಬ ಓಟಗಾರನಿಗೆ ಅವಕಾಶ ಕೊಟ್ಟಿದ್ದೀರಿ, ಹಾಗೆ ಅದನ್ನು ಸದುಪಯೋಗ ಪಡಿಸಿ ಅವರು ಸಹ ಮೆಟ್ಲು ಮಾಡ್ತಾ ಇದ್ದಾರೆ.
ಹೌದೌದು ಹೌದು. ಹೌದು ಸರ್, ಮೆಡಲ್ ಮಾಡ್ತಿದ್ದೆ. ಇವತ್ತು ಸಹಿತ ಫಸ್ಟ್ ಮೆಡಲ್ ಆಯ್ತು. ನಾಲ್ಕು ಕಂಬಳದಲ್ಲಿ ಫಸ್ಟ್ ಮೆಡಲ್ ಆಗಿದೆ. ಇನ್ನೂ ಸಹಿತ ಮೆಡಲ್ ಆಗ್ಬೇಕಂತ ಹೇಳಿ ಹೇಳುದು ಅಷ್ಟೇ.
ನಾವಿರದ ಎಲ್ಲೆ ವಿಭಾಗದ ಫೈಟ್ ಬಗ್ಗೆ ಪನ್ಪುರಂಡ ಬಾರಿ ಬಿಗುತ್ತೆ ಇರ್ಲಿಲ್ಲ, ಐತ ಬಗ್ಗೆ ಪನ್ಲೆ.
ಆ ಪಂಡ ನಮಕ್ ಸೆಮಿಟ್ ಬೋರ್ಗಟ್ಟೆ ಇತ್ತಂಡ. ಬೊಕ್ಕ ಫೈನಲ್ ಉಳೆಪಾಡಿ ಪುಲ್ಲೋಡಿ ಬಿಡು ಇತ್ತು. ಉಳೆಪಾಡಿ ಪುಲ್ಲೋಡಿ ಬಿಡುಲ್ಲ ಬಾರಿ ಪತ್ತೊಂಜಿ ಮುಪ್ಪ ಪತ್ತೊಂಜಿ ಇರುವಡ್ ಪಾರ್ದಿತ್ತಂಡ. ನಮ್ಮ ಇರಲ್ಲ ಪತ್ತೊಂಜಿ ಮುಪ್ಪ ಸಮ ಸಮ ಪಾರ್ದಿತ್ತ. ಫೈನಲ್ ನಮ್ಮ ಪತ್ತೊಂಜಿ ಇರುವತ್ತೈದು ಪಾರ.
ಅವಡು ಹಾ ಏರು ಇಂದೇರು ಅದು ಏರು ತಾಂಕುನಾರ.
ಆರು ಹಾ ಎರುದು ಇಪ್ಪನಾಯನಿ ಎಂಕಲ್
ಹಾ ಎರು ಇಪ್ಪನೋಳು ಎರು ಇಪ್ಪನೋಳು
ನಕ್ರೆ ನಕ್ರೆ
ನಕರೆ ನಕರೆ
ನಕ್ರೆ ಈ ರಡ್ಡಿ ಎರ್ಲು ನಕ್ರೆ ಡೋಲು
ನಕ್ರೆ ಇಲ್ಲ. ಬೊಕ್ಕ ಪೂರ ನಮ್ಮ ಪೂರ ಒಂದು ನಮ್ಮ ಟೀಮ್ the ಪೂರ ಮೇಂಟೈನ್ ನಮ್ಮ ಕ್ಯಾಪ್ಟನ್ ಮಂಜುನಾಥ್ ಭಂಡಾರ್, ನಕ್ರೆ ಮಂಜುನಾಥ್ ಭಂಡಾರ್.
ಒಂಜೇರು ಉರುವಲ್ದ
ಒಂಜೇರು ಊರು ಅಲ್ದ ಒಂಜೇರು ನಿಂಜೂರು ಪಡು ಮನೆ ಪಡು ಮನೆ ಇಪ್ಪುನ್ ನಕ್ರೆ ಅಲ್ಲಿ. ಬೊಕ್ಕ ಐತ್ ಪೂರ ಮ್ಯಾನೇಜ್ಮೆಂಟ್ ಪೂರ ಮಂಜಣ್ಣೆ ಮಂಜಣ್ಣೆ.
ಮ್ಯಾನೇಜ್ಮೆಂಟ್.
ಓಕೆ ಓಕೆ ಸರಿ, ಯಾವಡು ಅಭಿನಂದನೆಗಳು. ಇಂಚಾನೆ ಮೆಟ್ಲ ಒಂದು ಇಪ್ಪಟ್ಟು. Thank you so much ಪಾತ್ರ.
ಸರಿ, okay, thank you.
Thank you, thank you.